ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಡು ಕಂಡ ನಾಡಪ್ರಭು, ಬಹುಶಃ ವಿಶ್ವದಲ್ಲಿ ನಾಡಪ್ರಭು ಅಂತ ಖ್ಯಾತಿಯನ್ನು ಪಡೆದಂಥ ಏಕೈಕ ಮಹಾರಾಜ ಅಂದರೆ ಅದು ನಾಡಪ್ರಭು ಕೆಂಪೇಗೌಡರು. ಅದು ಯಾಕೆ ಸಾಧ್ಯ ಆಯಿತು ಅನ್ನೋ ಅದ್ರ ಬಗ್ಗೆನೇ ಕೆಲವು ಸಂಶೋಧನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಏನೀಗ ಸಿಲಿಕಾನ್ ಸಿಟಿ ಅಂತ ಬೆಂಗಳೂರಿಗೆ ಆಗಿದೆ, ಅದಾಗಲಿಗೆ ಕೆಂಪೇಗೌಡರವರು ಭದ್ರ ಬುನಾದಿಯನ್ನು ಬೆಂಗಳೂರು ನಗರಕ್ಕೆ ಹಾಕಿ ಹೋಗಿದ್ದರಿಂದ ಮಾತ್ರ ಸಾಧ್ಯ ಅಂತ ಧೈರ್ಯವಾಗಿ ನಾನು ಹೇಳ್ತೇನೆ. ಅಷ್ಟೊಂದು ಅದ್ಭುತವಾದ, ಬಹುಶಃ ಆ ಕಾಲದಲ್ಲಿ 1000 ಕೆರೆಗಳನ್ನು ಕಟ್ಟಿದಂಥ ದೊಡ್ಡ ಸರದಾರ, ಇದೊಂದು ದಾಖಲೆ. ಇನ್ನೊಂದು ಅಂದರೆ ಹಲಸೂರು ಕೆರೆ ತಾವೆಲ್ಲ ನೋಡಿರ್ತೀರಿ. ಆ ಹಲಸೂರು ಕೆರೆಗೆ ಆಂಗ್ಲರು ಬರಿಗಿಂತ ಮುಂಚೆನೇ ಅದಕ್ಕೊಂದು ಗೇಟ್ ಹಾಕಿರ್ತಾರೆ, ಆಟೋಮೆಟಿಕ್ ಗೇಟು. ಜಾಸ್ತಿ ಮಳೆ ಆದ ತಕ್ಷಣವೇ ಅದೇ ಆಟೋಮೆಟಿಕ್ಕಾಗಿ ಓಪನ್ ಆಗ್ತಾ ಇರುತ್ತೆ. ಒಬ್ಬ ಇಂಜಿನಿಯರು, ಇಂಗ್ಲೀಷ್ನ ಇಂಜಿನಿಯರ್ ಒಬ್ಬ ಬಂದ್ಬಿಟ್ಟು ಇದು ಯಾಕೆ ಸಾಧ್ಯ ಆಯಿತು, ಯಾರು ಮಾಡಿದರು, ನಮಗೆ ಇದ್ರ ಗೊತ್ತಿಲ್ವಲ್ಲ ಅಂಥೇಳಿ ಅವರು ಅದರ ಟೆಕ್ನಾಲಜಿಯನ್ನು ತೆಗೆದುಕೊಂಡು ಎಲ್ಲ ಕಡೆ ಆ ಗೇಟನ್ನು ವೈಜ್ಞಾನಿಕವಾಗಿ ಅಳವಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ವಿಶೇಷ ಅಂತಂದರೆ ಕೆಂಪೇಗೌಡ ಅಂದ ತಕ್ಷಣ ಒಕ್ಕಲಿಗರು ಅಂತ ತಿಳ್ಕೊಬಿಡ್ತಾರೆ, ಒಕ್ಕಲಿಗರ ರಾಜ. ತಪ್ಪು ತಿಳುವಳಿಕೆ. ಈ ದೇಶದ, ಈ ನಾಡಿನ ಇತಿಹಾಸದಲ್ಲಿ ಎಲ್ಲ ಜನಾಂಗಕ್ಕೆ ತಳಸ್ಪರ್ಶಿ ಜನಾಂಗ ಏನಿದೆ ಆ ಜನಾಂಗದ ಮೇಲ್ವರ್ಗದ ವರ್ಗದವರಿಗೂ ಬೇರೆ ಬೇರೆ ನಗರಗಳನ್ನು ಅವರಿಗೆ ವೃತ್ತಿಯನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಟ್ಟಂಥ ಏಕೈಕ ರಾಜ ಮಹಾರಾಜ ಅದು ಕೆಂಪೇಗೌಡ. ಇವೆಲ್ಲ ಕೆಲವೆಲ್ಲ ಸುಮ್ಮನೆ ಮಾತಾಡಿ ಮಾತಾಡಿ ಸಾಕಾಗೋಗಿದೆ, ಅದು ಈಗ ಯಾರೂ ಮಾತಾಡೋದಿಲ್ಲ. ಇನ್ನೊಂದು ವಿಶೇಷ ಅಂದರೆ ಕೆಂಪೇಗೌಡರು ಅರಮನೆಯಲ್ಲಿ ಇರ್ತಾನೇ ಇರಲಿಲ್ಲ, ಮನೆ ಮನೆಗಳ ರಾಜ ಆಗಿದ್ದರು. ಅವರು ಬಿರುದು ಕೊಟ್ಟಂಥದ್ದು ಎಲ್ಲ ಜನತೆ. ಯಾವ ಬಿರುದು ಕೊಟ್ಟದ್ದು? ನಾಡಪ್ರಭು ಕೆಂಪೇಗೌಡ ಬಿರುದು ಕೊಟ್ಟಂಥವ್ರು. ಆ ಜನತೆ ಹೇಳಿ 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 ನಾಡಪ್ರಭು ಕೆಂಪೇಗೌಡ ಆಯಿತು. ಹಾಗಾಗಿ ಅವರ ಸ್ಮರಣೆಯನ್ನು ಮಾಡುವಂಥದ್ದು ನಮ್ಮೆಲ್ಲ ಕರ್ತವ್ಯ. ಈಗೇನಾಗಿದೆ ಅಂದರೆ ಮಹಾರಾಜರು ಅಂದರೆ ಐಷಾರಾಮಿ ಜೀವನ. ಅವರು ಮಹಾರಾಜರ ಮನೆಯವರು, ಕೆಂಪೇಗೌಡರು ಒಕ್ಕಲು ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ, ಏನಾಗಿದ್ದಾರೆ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಕೆಲವರು ಮಹಾರಾಜರು ಅಂದ ತಕ್ಷಣ ನಮ್ಗೆ ಅದು ಬರಬೇಕು ಇದು ಬರಬೇಕು, ನಾವು ಯಾರು ಏನು ಮಾಡಿರ್ತಾರೆ, ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಇರ್ತದೆ ಅವರಿಗೆ, ಅವರು ಸೇವೆಯನ್ನು ಮಾಡಿರ್ತಾರೆ. ಹಾಗಂತ ಅಲ್ಲಿ 2000 ಬರಬೇಕು, ಇಲ್ಲಿ 2000 ಎಕರೆ ಬರಬೇಕು, ಅದು ನಮ್ಮದು ಇದು ನಮ್ಮದು ಅಂತೇಳಿ ಅವ್ರದ್ದು ಆಗಿದ್ದರೂ ಸಹ ಜನಗಳಿಗೆ ದಾನ ಮಾಡುವಂಥ ಕೆಲಸವನ್ನು ಮಹಾರಾಜರು ಮಾಡಬೇಕಾದ ಅನಿವಾರ್ಯತೆ ಇದೆ ಈಗ. ಹಾಗಂತ ಹೇಳ್ತಾ ಕೂತ್ಕೊಂಡ್ಬಿಟ್ರೆ ಅದು ಮುಗೀತಾ? ಈ 2000 ಎಕರೆನ ಯಾರೋ ಉಳ್ತಾ ಇರ್ತಾರೆ, ಅವ್ರ ಜೀವನ ನಡೀತಾ ಇರುತ್ತೆ, ಅವರು ಒಕ್ಕಲೆಬ್ಬಿಸಕ್ಕೆ ಆಗ್ತದ?
ಅವೆಲ್ಲ ಸಾಧ್ಯ ಇಲ್ಲದ ಕೆಲಸ. ಎಲ್ಲರೂ ಕೆಂಪೇಗೌಡರ ಹಾಗೆ ಮನೋಭಾವನೆಯನ್ನು ಬೆಳೆಸ್ಕೊಂಡು ಆದರ್ಶದ ಬದುಕನ್ನು ಮಹಾರಾಜರುಗಳು ಬದುಕಲಿ. ಅವರ ಆದರ್ಶ ಪ್ರಜೆಗಳು ಈಗಲೂ ಅಂದ್ಕೊಳ್ತಾರೆ. ಅವರು ತೀರ್ಕೊಂಡು 416 ವರ್ಷ ಆಯ್ತು, 516 ವರ್ಷ ಆಯ್ತು, 516 ಆಗಿದೆ ಅಂತ ಹೇಳ್ತಿದ್ವಿ. ಆದರೆ ಈ ಭೂಮಿ ಇರೋವರೆಗೂ ಅವ್ರ ಸ್ಮರಣೆಯನ್ನು ಮಾಡ್ತಾರೆ. ಅಂಥ ಅಪರೂಪದ ಕೆಲಸವನ್ನು ಆ ಸಾಧಕ ಮಾಡಿದ್ದಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.